ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಅವರ ಹುಟ್ಟುಹಬ್ಬ ಅವರ ಬೆಂಬಲಿಗರಿಂದ ಕೋದಂಡರಾಮಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ. ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ, ಮನುಷ್ಯ ಈಗ ಇರುವವನು ಸ್ವಲ್ಪೊತ್ತಿಗೆ ಇರುವುದಿಲ್ಲ. ಮಾಜಿ ಸಂಸದ ಎಸ್ ಮುನಿಸ್ವಾಮಿ. ಮುಖಂಡರಿಗೆ ಬೇಕಾದರೆ ಕೊಂಡುಕೊಳ್ಳಬಹುದು, ಆದರೆ ಮತದಾರರಿಗೆ ಕೊಂಡುಕೊಳ್ಳಲು ಸಾಧ್ಯವಿಲ್ಲ. ಶಾಸಕರಾದ ಎಸ್ ಎನ್ ನಾರಾಯಣಸ್ವಾಮಿ ವಿರುದ್ಧ ಗಂಭೀರ ಆರೋಪ ಮಾಡಿದ್ದ ಎಸ್ ಮುನಿಸ್ವಾಮಿ. ಇಂದು ಬಂಗಾರಪೇಟೆಯ ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯದಲ್ಲಿ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ಅವರ ಹುಟ್ಟುಹಬ್ಬವನ್ನು ಅವರ ಬೆಂಬಲಿಗರು ಸರಳವಾಗಿ ಆಚರಿಸಿದರು. ನಂತರ ಮಾತನಾಡಿದ ಅವರು, ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ, ಮನುಷ್ಯ ಈಗ ಇರುವವನು ಸ್ವಲ್ಪೊತ್ತಿಗೆ ಇರುವುದಿಲ್ಲ. ಮುಖಂಡರಿಗೆ ಬೇಕಾದರೆ ಕೊಂಡುಕೊಳ್ಳಬಹುದು, ಆದರೆ ಮತದಾರರಿಗೆ ಕೊಂಡುಕೊಳ್ಳಲು ಸಾಧ್ಯವಿಲ್ಲ. ಶಾಸಕರಾದ ಎಸ್ ಎನ್ ನಾರಾಯಣಸ್ವಾಮಿ ವಿರುದ್ಧ ಗಂಭೀರ ಆರೋಪ ಮಾಡಿದರು. ವರದಿ ಸೈಫ್ ಉಲ್ಲಾ, ಬಂಗಾರಪೇಟೆ.
ಜೈ ಬೋಲೋ ಭಾರತ್ ಮಾತಾ ಕಿ. ಪಟ್ಟೆ ನಾನು ಹುಟ್ಟಕ್ಕೆ ಮೊದಲಿಂದನೂ ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಬಂಗಾರಪೇಟೆ, ಕಾರ್ನಹಳ್ಳಿ ಇವೆಲ್ಲ ಏನಿದಾವೆ ಎಲ್ಲ ನಮ್ಮ ಫ್ಯಾಮಿಲಿಗಳು ಇರ್ತಕ್ಕಂಥ ತಾಲೂಕು ಹೆಚ್ಚಿಗೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಸಂಸದನಾಗಿ ಆಯ್ಕೆ ಆಗಬೇಕಾದ್ರೂ ಬಂಗಾರಪೇಟೆಯಿಂದ ಅತಿ ಹೆಚ್ಚು ಓಟ್ಗಳನ್ನು ಹಾಕಿ, ನನ್ನ ಮುಖ ಗೊತ್ತಿಲ್ಲ ಅಂದ್ರು, ಯಾರು ಅಂತ ಗೊತ್ತಿಲ್ಲ ಅಂದ್ರು ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗಬೇಕು, ಈ ಕೋಲಾರ್ಗೆ ಮುನ್ಸ್ವಾಮಿನ ಗೆಲ್ಲಿಸ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ನಮ್ಮ ಕೋಲಾರ ಜಿಲ್ಲೆಯ ನಮ್ಮ ಮಣ್ಣಿನ ಮಗ ಅನ್ನೋ ಲೆಕ್ಕಾಚಾರದಲ್ಲಿ ಓಟ್ ಹಾಕಿದ್ದೀವಿ. ಇವತ್ತು ಏನು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೀರಿ ನೀವು ಕಣ್ಮುಂದೆ ನೋಡ್ತಾ ಇರ್ತೀರಿ. ರೈಲ್ವೆ ಸ್ಟೇಷನ್ ಹತ್ರ ಹೋದರೆ, ನಮ್ಮ ಬೂದಿಕೋಟೆ ಹತ್ರ ಹೋದರೆ, ನಾವು ರಾಷ್ಟ್ರೀಯ ಹೆದ್ದಾರಿಗಳಾಗಿರ್ಬೋದು, ಚೆನ್ನೈ ಎಕ್ಸ್ಪ್ರೆಸ್ ಕಾರಿಡಾರ್ ಆಗಿರ್ಬೋದು, ಇವತ್ತು ಆಸ್ಪತ್ರೆ ಇರ್ಬೋದು, ಇವನ್ನೆಲ್ಲ ನಮ್ಮ ಕಾಲದಲ್ಲಿ ನಾವು ಮಾಡಿರ್ತಕ್ಕಂಥದ್ದು. ಬಂಗಾರಪೇಟೆಗೆ ಹಿಂದೆ ಇದೇ ಜಿಲ್ಲೆಯವರು ಸಚಿವರಾಗಿದ್ರೂ ರೈಲ್ವೆ ಇಲಾಖೆಯಲ್ಲಿ ಅಷ್ಟು ಹಣ ತರೋಕ್ಕಾಗಿಲ್ಲ. ಅಷ್ಟು ಹಣ ತಂದು ಇವತ್ತು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೀರಿ. ಜಲ್ ಜೀವನ್ ಮಿಷನಲ್ಲಿ ಬಂಗಾರಪೇಟೆ ತಾಲೂಕು ಒಂದಕ್ಕೆ 300 ಕೋಟಿ ಹಣ ತಂದಿದ್ದೀರಿ. ಕೇಂದ್ರದಲ್ಲಿ BJP ಸರ್ಕಾರ, ರಾಜ್ಯದಲ್ಲೂ BJP ಸರ್ಕಾರ. ಟೋಟಲ್ ನಮ್ಮ MP ಕಾನ್ಸ್ಟಿಟ್ಯೂನ್ಸಿಗೆ 2180 ಕೋಟಿ ಹಣ ತಂದಿದ್ದೀರಿ. ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ ರಸ್ತೆಗಳು ಮಾಡಿದ್ದೀರಿ. ಕರೋನಾ ಟೈಮಲ್ಲಿ ಏನೇನು ಮಾಡಿದ್ರಿ, ಬಂಗಾರಪೇಟೆಗೆ ಹೆಚ್ಚಿಗೆ ಒತ್ತು ಕೊಟ್ಟಿರ್ತಕ್ಕಂಥವು ನಿಮಗೆಲ್ಲ ಗೊತ್ತಿದೆ.
ನಾನು ಯಾವುದು ಬೇರೆ ರಾಜ್ಯದಿಂದ, ಬೇರೆ ರಾಷ್ಟ್ರದಿಂದ, ಬೇರೆ ಜಿಲ್ಲೆಯಿಂದ ಬಂದವನಲ್ಲ. ಬಂಗಾರಪೇಟೆ ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂಥ ಅವ್ಯವಹಾರ, ಅಮಾಯಕರ ಮೇಲೆ ಮಾಡ್ತಾ ಇರ್ತಕ್ಕಂಥ ದೌರ್ಜನ್ಯ, ಬಂಗಾರಪೇಟೆ ತಾಲೂಕಿನ ಜನ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈಗಿರ್ತಕ್ಕಂಥ ಶಾಸಕರನ್ನ ಮನೆಗೆ ಕಳಿಸ್ಲೇಬೇಕು ಅಂತೇಳಿ ಡಿಸೈಡ್ ಮಾಡಿಬಿಟ್ಟಿದ್ದಾರೆ ವೋಟರ್ಸು, ಸಾಮಾನ್ಯ ಜನ ಡಿಸೈಡ್ ಮಾಡಿದ್ದಾರೆ. ಅದಕ್ಕೋಸ್ಕರ ನಮ್ಮಲ್ಲಿ ಇವತ್ತು NDA ಮೈತ್ರಿಕೂಟ ಇದೆ, ಭಾರತೀಯ ಜನತಾ ಪಾರ್ಟಿ ಮತ್ತು JDS ಒಟ್ಟಿಗೆ ಇದ್ದೀರಿ. ಮುಂದಿನ ದಿನಗಳಲ್ಲಿ ಪಕ್ಷದ ಹೈಕಮಾಂಡು ಏನು ತೀರ್ಮಾನ ತಗೊಂಡ್ರೆ ಅದಕ್ಕೆ ನಾವು ಬದ್ಧರಾಗಿರ್ತೀವಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನೀರಿಂದ ನೀರಾವರೆಗೂ, ಹಾಲಿಂದ ಆಲ್ಕೋಹಾಲ್ವರೆಗೂ ಪ್ರತಿಯೊಂದು ಬೆಲೆನೂ ಗಗನಕ್ಕೇರಿದೆ, ಗಗನಕ್ಕೇರಿದೆ. ಗಗನಕ್ಕೇರಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಬೇರೆ ಬೇರೆ ಏನೇನೋ ಮಾತಾಡ್ತಾ ಇರ್ತಾರೆ, ನಾಯಿ ಅಂತಾರೆ, ಹುಚ್ಚು ನಾಯಿ ಅಂತಾರೆ. ಹೌದು, ನಾವು ನಿಯತ್ತಿನ ನಾಯಿನೇ. ನಾವು ಏನು ಹೇಳಿ, ನಾಯಿಗೆ ಇನ್ನೊಂದು ಹೆಸರಿದೆ, ನಿಯತ್ತು ಅಂತ. ಅರ್ಥ ಆಯ್ತಾ? ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಈ ಜನ ನಮ್ಗೆ ಓಟ್ ಹಾಕಿದ್ದಾರೆ, ಗೆಲ್ಸಿದ್ದಾರೆ. ಈ ಋಣ ತೀರ್ಸೋಂಥ ಕೆಲಸ, ನನಗೆ ಟಿಕೆಟ್ ಸಿಕ್ಕಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಮನೆ ಕೂತ್ಕೊಳ್ಳೋಂಥವನಲ್ಲ ನಾನು. ನಾನು ಅಧಿಕಾರದಲ್ಲಿದ್ದಾಗ ಏನು ಓಡಾಡ್ತಾ ಇದ್ನೋ ಅದಕ್ಕಿಂತ ಹೆಚ್ಚಿಗೆ ಇವತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ನಮ್ಗೆ ಜವಾಬ್ದಾರಿಗಳನ್ನು ಕೊಟ್ಟಿರೋದ್ರಿಂದ ನಾವು ಪಕ್ಷ ಸಂಘಟನೆ ವಿಷಯದಲ್ಲಿ ಬಂದಾಗ ನಾವೆಲ್ಲ ಕಡೆನೂ ಓಡಾಡ್ತಾ ಇದ್ರಿ. ಇತ್ತೀಚೆಗೆ ನೋಡಿದಂಥ ಸಂದರ್ಭದಲ್ಲಿ ನಮ್ಮ ತಪ್ಪನಹಳ್ಳಿಯಲ್ಲಿರ್ಬೋದು, ಬೇರೆ ಬೇರೆ ಕಡೆ ರೈತರಿಗೆ ತೊಂದರೆ ಕೊಡ್ತಾ ಇರ್ತಕ್ಕಂಥದ್ದು, ಸುಮಾರು ವರ್ಷಗಳಿಂದ ಸಾಗುವಳಿ ಪತ್ರಗಳು ಇನ್ನೊಂದು ಮತ್ತೊಂದು ಬಂದಿದ್ರೆ ಕೂಡ ಅದನ್ನು ಒಕ್ಲೇಪಿಸುವಂಥ ಕೆಲಸಗಳು ಮಾಡ್ತಾ ಇರ್ತಕ್ಕಂಥದ್ದು. ಮತ್ತು ಒಂದು ಗ್ರಾಮಕ್ಕೆ ರಸ್ತೆ ಇದ್ದರೆ ಫಾರೆಸ್ಟ್ ಒಳಗಡೆ ಈಗ ಕಾಲದಲ್ಲೆಲ್ಲ ಆ ಕಾಲದಿಂದನೂ ಹೋಗ್ತಾ ಇತ್ತು ಆ ಊರಿಗೆ. ಆ ರಸ್ತೆನ ಮುಚ್ಚಾಕ್ಸಿ ಕಾಮಸಮುದ್ರ ಹೋಬಳಿಯಲ್ಲಿ ನಾನು ಕೋರ್ಟ್ ಬರಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ಆ ಹೋಬಳಿಯಲ್ಲಿರ್ತಕ್ಕಂಥ ಲೀಡರ್ಗಳಿಗೆ ತೊಂದರೆ ಕೊಡೋಂಥದ್ದು, ಬೆದರಿಕೆಗಳು ಹಾಕೋಂಥದ್ದು, ಆ ಗ್ರಾಮಕ್ಕೆ ಮಕ್ಕಳು ಸ್ಕೂಲ್ಗೆ ಕೂಲಿಗೆ ಇದನ್ನೆಲ್ಲ ನಡ್ಕೊಂಡು ಹೋಗ್ತಾ ಇದ್ರೆ ಆ ರಸ್ತೆನ ಮುಚ್ಚಿ ಬೇರೆ ಬೇರೆ ಎಲ್ಲೆಲ್ಲಿಂದನೋ ಕಾನೆ ಕಡೆಯಿಂದ ಏಟಿ ಕಡೆಯಿಂದ ನಡ್ಕೊಂಡ್
ವಿಷ್ಣು ಸ್ವಲ್ಪ ಕೆಳಗಡೆ ಮಾಡು ವಿಷ್ಣು.
ಕರೆಕ್ಟೇ ಇಲ್ಲ, ಎಲ್ಲ ಅವ್ರ ತಲೆ ಕಾಣಿಸ್ತಾ ಇಲ್ಲ ಅವಾಗಲೇ.
ಬರ್ತಾ ಇರ್ತಕ್ಕಂಥ ಪರಿಸ್ಥಿತಿ ಇದನ್ನೆಲ್ಲ ನೋಡಿದಾಗ ಯಾವುದೇ ಒಬ್ಬ ರಾಜಕಾರಣಿ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಗೆಲ್ಲೋವರೆಗೂ ಒಂದು ಪಕ್ಷ ಗೆದ್ದಿದ್ದಾದ್ಮೇಲೆ ಓಟ್ ಹಾಕ್ದವ್ರಿಗೆ ಓಟ್ ಹಾಕದೇ ಇರೋರ್ಕ ಇಬ್ರಿಗೂ ಅವ್ರ MLAನೋ MPನೋ ಎಲೆಕ್ಟೆಡ್ ಮೆಂಬರ್ ಆಗಿರ್ತಾರೆ. ಈ ದ್ವೇಷದ ರಾಜಕಾರಣ ಮಾಡೋದು ಬಿಡಬೇಕು. ಅದಕ್ಕೋಸ್ಕರ ನಾವು ಬಂಗಾರಪೇಟೆ ನಾವು ಚಿಕ್ಕ ವಯಸ್ಸಿಂದನೂ ನೋಡ್ತಾನೆ ಇದ್ದೀವಿ. ಏನು ನಮ್ಮ BJP ಸರ್ಕಾರದಲ್ಲಿ ತಂದಿರತಕ್ಕಂಥ ಹಣದಲ್ಲಿ ಸ್ಟೇಷನ್ ಇರ್ಬೋದು, PWD ಕಟ್ಟಡ ಇರ್ಬೋದು, ಹಾಸ್ಪಿಟ್ಲ್ ಇರ್ಬೋದು, ನಮ್ಮ ಪುರಸಭೆ ಕಟ್ಟಡ ಇರ್ಬೋದು, ಆ ಡಬಲ್ ರಸ್ತೆ ಇರ್ಬೋದು, ಕೋರ್ಟ್ ಇರ್ಬೋದು, KB office ಇರ್ಬೋದು, ಇವನ್ನೆಲ್ಲ ಹಿಂದೆ ನಮ್ಮ BJP ಸರ್ಕಾರ ಇದ್ದಂಥ, ಆಮೇಲೆ ನಮ್ಮ ಯರಗೋಳ್ ಡ್ಯಾಮ್ ಇರ್ಬೋದು. ಇವತ್ತು ಬಂಗಾರಪೇಟೆ ಕುಡಿಯೋ ನೀರು ಕೊಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಅದನ್ನು ಗುದ್ಲಿ ಪೂಜೆ ಮಾಡಿದ್ದು ನಾನು MP ಆಗಿದ್ದಾಗಲ್ವಾ. ಅಲ್ಲೋಗಿ ಗುದ್ಲಿ ಪೂಜೆ ಮಾಡಿದಾಗ ಒಂದು ಕಲ್ಲಿತ್ತಲ್ವ, ಆ ಕಲ್ಲಿಲ್ಲ. ಯಾರು ಉದ್ಘಾಟನೆ ಮಾಡಿದ್ರು ಅವ್ರದಲ್ಲಿ ಊಟಿಸಿದ್ರು ಯಾರು ಅನ್ನೋ ಲೆಕ್ಕಾಚಾರದಲ್ಲಿಲ್ಲ. ಅಲ್ಲಿ ಯಾರು ಪೌಡ್ರನ್ನು ಒಂದು ಜೊತೆ ಬಟ್ಟೆ ತಗೊಂಡಾಗ ಹಾಕಿದ್ರು, ಜನ್ಮ ಕೊಟ್ಟವ್ರದಿಲ್ಲ. ಅಲ್ಲಿ ಪೌಡ್ರನ್ನು ಬಟ್ಟೆ ತಗೊಂಡೋಗಿ ಕೊಟ್ಟದ್ದು ಪೌಡ್ರು, ಒಂದು ಗಿರ್ ಸೋಪು, ಒಂದು ಜೊತೆ ಬಟ್ಟೆ ತಗೊಂಡೋಗಿ ಯಾರು ಹಾಕಿದ್ರು ಹಾಕ್ಬಿಟ್ಟು ಇವ್ರು ನಮ್ಮ ಮಗನ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಆ ಥರ ಕಲ್ಲುಗಳು ಹಾಕೊಂಡ್ಬರ್ತಾ ಇರ್ತಕ್ಕಂಥ ಒಂದು ನಾವು ನೋಡಿದ್ವಿ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಮೇಲೆ 2 ವರ್ಷದಿಂದನೂ ಪ್ರತಿದಿನ ಒಂದೊಂದು ಹಗರಣ, ಪ್ರತಿದಿನ ಒಬ್ಬೊಬ್ರು ಸಿಕ್ಕಾಕಂತ ಇದ್ರು. ಸಚಿವರು ಇರ್ಬೋದು, ಇವತ್ತು ಪೊಲೀಸ್ ಇಲಾಖೆಯವರು ಸೂಸೈಡ್ ಮಾಡ್ಕೊಳ್ಳೋಂಥದ್ದು, ಅಮಾಯಕರ ಹೆಣ್ಮಕ್ಳನ್ನ ರೇಪ್ ಮಾಡೋಂಥದ್ದು, ಸಾಯಿಸೋಂಥದ್ದು, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಇಲ್ಲಂತೂ ಜಮೀನು ನಮಗೆ ಕೊಟ್ಟಿಲ್ಲ ಅಂದರೆ ನಿನ್ನ ಮೇಲೆ ಕೇಸ್ ಹಾಕ್ತೀನಿ, ರೌಡಿ ಲಿಸ್ಟ್ ಸೇರಿಸ್ತೀನಿ ಅಂತ ಹೇಳಿ ಆ ಹೆಣ್ಮಕ್ಳಿಗೆ ಹೋಗಿ ತೊಂದರೆ ಕೊಟ್ಟು ಅವ್ರ ಗಂಡನ್ನ ಮತ್ತು ಅವ್ರ ಮಗನ್ನ ತಗೊಂಡೋಗಿ ಸ್ಟೇಷನ್ ಕೂರಿಸ್ಕೊಂಡಿದ್ದಾಗ ಅವ್ರ ದನಕರುಗಳ ಸಮೇತ ಸ್ಟೇಷನ್ ಹತ್ರಕ್ಕೆ ಬಂದರೆ ಆ ಸ್ಟೇಷನ್ ಪಬ್ಲಿಕ್ ಆಸ್ತಿ, ಅದು ಕಾಂಪೌಂಡ್ ಒಳಗಡೆನೂ ಬರದೇ ಇರ್ತಕ್ಕಂಥ ರೀತಿಯಲ್ಲಿ ಅವ್ರನ್ನ ನೋಡೋಂಥದ್ದು, ಮತ್ತೆ ಜೀಪ್ ಹಾಕೊಂಡೋಗಿ ಮನೆ ಥರ ರೋಪ್ ಹಾಕೋಂಥದ್ದು, ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಬಂಗಾರಪೇಟೆ ತಾಲೂಕಲ್ಲಿ ಕೆರೆಗಳೂ ಇಲ್ಲ, ಗೋಮಾಳಗಳು ಇಲ್ಲ, ಗುಂಡುತೋಪು ಇಲ್ಲ, ಕೆರೆ ಅಂಗ್ಳನೂ ಇಲ್ಲ, ಕುಂಟೆನೂ ಇಲ್ಲ, ಕಲ್ಲು ಬಂಡೆನೂ ಇಲ್ಲ, ಎಲ್ಲ ಒಬ್ಬರೇ ಸ್ವಾಹ ಮಾಡಾಕ್ಬಿಟ್ಟಿದ್ದಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತು ಪೇಪರ್ಗಳನ್ನ ಎಲ್ಲೆಲ್ಲಿ ಬ್ಲೇಡಲ್ಲಿ ಗೀಚ್ಬೇಕು, ಎಲ್ಲೆಲ್ಲಿ ನಾವು ವೈಟ್ನರ್ ಹಾಕ್ಬೇಕು, ಎಲ್ಲೆಲ್ಲಿ ಇದು ಮಾಡ್ಬೇಕು, ಅದೇ ತಾನೇ ಮಾಡ್ತಾ ಇದ್ದಿದ್ದಲ್ಲಿ. ಅದನ್ನ ಇದು ಮಾಡ್ಕೊಂಡು ತಾಲೂಕು ಆಫೀಸಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಡಾಕ್ಯುಮೆಂಟ್ಸು ತಗೊಂಡೋಗಿ ಅವ್ರು ಕೆಲ್ಬೇಕು ಅಲ್ಲಿ ಇಟ್ಕೊಂಡು ಆತನು ಬ್ರಹ್ಮ ನಮ್ಗೆ ಸೃಷ್ಟಿಕರ್ತನಾದರೆ ಇಲ್ಲಿ ಬಂಗಾರಪೇಟೆ ತಾಲೂಕಲ್ಲಿ ರೆವಿನ್ಯೂ ಇಲಾಖೆಯಲ್ಲಿ ಇರ್ತಕ್ಕಂಥ ದಾಖಲೆಗಳನ್ನ ಸೃಷ್ಟಿಕರ್ತನು ಈ ಲೋಕಲ್ MLA. ಹಂಗಿರ್ತಕ್ಕಂಥಲ್ಲಿ ಆಕಾಂಕ್ಷೆಗಳು ನೂರಾರು ಇರ್ತದೆ, ನಮಗೂ ಆಸೆ ಇರ್ತದೆ MLA ಆಗ್ಬೇಕು, MP ಆಗ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ. ಯಾವುದೇ ಕಾರಣಕ್ಕೂ SN Narayanaswamy ಇಲ್ಲಿ ಗೆಲ್ಕೂಡ್ದು ಅನ್ನೋ ನಿಟ್ಟಿನಲ್ಲಿ 100% ನಾವು ಸಕ್ಸಸ್ ಆಗ್ತೀವಿ. ಅದರಲ್ಲಿ ಏನು ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ. ನಾವೆಲ್ಲ ಯಾರಿಗೆ ಟಿಕೆಟ್ ಕೊಟ್ರೂ 100% ಒಗ್ಗಟ್ಟಾಗಿ ಕೆಲಸ ಮಾಡಿ. ಕಳೆದ ಬಾರಿ ಏನೋ ಹೆಚ್ಚು ಕಮ್ಮಿ ಆಗಿರ್ಬೋದು, ಈ ಬಾರಿ ಜನ ಡಿಸೈಡ್ ಮಾಡಿರೋದ್ರಿಂದ ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ಏನು ಇದಿದೆ ಅದನ್ನೆಲ್ಲ ಸರಿ ಮಾಡ್ಕೊಂಡು ನಾವೆಲ್ಲ ಒಟ್ಟಿಗೆ ಫೈಟ್ ಮಾಡಿ 100% ಕಡಿಮೆ ಅಂದ್ರೂ ಒಂದು 35-40 ಸಾವಿರ ಲೀಡರ್ ಅಂತರದಲ್ಲಿ ನಾವು ಗೆಲ್ತೀರಿ. ಬಂಗಾರಪೇಟೆಯಲ್ಲಿ ಈ ಕಾಂಗ್ರೆಸ್ MLAನ ಸೋಲಿಸ್ತೀವಿ.
ಪ್ರಸ್ತುತ ದಿನಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಬಿಜೆಪಿಯಿಂದ ಕಾಂಗ್ರೆಸ್ಗೆ ವಲಸೆ ಹೋಗೋರ ಸಂಖ್ಯೆ ಹೆಚ್ಚಾಗೋಗಿದೆ. ಸೊ ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ತಾವು ಗೆಲ್ಲಿಸ್ತೀರಿ ಅಂತಕ್ಕಂಥ ಉತ್ಸಾಹ ಇದೆ. ಆದರೆ ಇಲ್ಲಿ ಸ್ಥಳೀಯ ಬಿಜೆಪಿ ಸಂಪೂರ್ಣವಾಗಿ ನೆಲ ಕಚ್ಚುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಿರಿಯರು ಯಾರು ಕೂಡ ಪಕ್ಷದಲ್ಲಿ ಇಲ್ಲ.
ಇವತ್ತು SN Narayanaswamy resign ಕೊಡಲಿ, ಎಲೆಕ್ಷನ್ ನಡೆದ್ರೆ SN Narayanaswamy ಸೋತುತ್ತಾನೆ. ಇಲ್ಲಿ ಭಾರತೀಯ ಜನತಾ ಪಾರ್ಟಿ NDA ಮೈತ್ರಿಕೂಟದ ಅಭ್ಯರ್ಥಿನೇ ಗೆಲ್ಲೋದು. ಅರ್ಥ ಆಯ್ತು? ಪಕ್ಷ ಇಲ್ಲಿ ಮೊದಲು ನಾನು ಭಾರತೀಯ ಜನತಾ ಪಾರ್ಟಿಯಲ್ಲಿ ನೆಲ ಕಚ್ಚಿದೆ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ MLAಗಳನ್ನು ಕೊಟ್ಟಿದೆ ಭಾರತೀಯ ಜನತಾ ಪಾರ್ಟಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲೇ ಇದ್ರೂ ಎಲ್ಲ ಗೆದ್ದಿದ್ದೀರಿ ನಾವು. ಅರ್ಥ ಆಯ್ತಾ? ಕೆಲವು ಲೀಡರ್ಗಳು ಹೋಗಿರ್ಬೋದು, ವೋಟರ್ಸ್ ಹೋಗಿಲ್ಲ. ಅರ್ಥ ಆಯ್ತಾ? ಲೀಡರ್ಗಳನ್ನ ಪರ್ಚೇಸ್ ಮಾಡ್ಬೋದು ಅವ್ರು ದುಡ್ಡು ಕೊಟ್ಟು. ಈ ಕೆರೆಗಳದು, ಇದ್ರದ್ದು, ಕುಂಟೆಗಳದು, ಕಲ್ಗಣಿಗಳದು, ಗೋಮಾಳಗಳದು, ಅವು ಇವೆಲ್ಲ. ವೋಟರ್ಸ್ ಕೊಂಡ್ಕೊಳ್ಳೋಕ್ಕಾಗಲ್ಲ ಅವ್ರ ಕೈನಲ್ಲಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಬಂಗಾರಪೇಟೆ ಜನ ನೊಂದೋಗಿದ್ದಾರೆ. ಸಾಕಪ್ಪ ಸಾಕು ಅನ್ನೋ ಲೆಕ್ಕಾಚಾರದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನ 100 ಕೋಟಿ ಖರ್ಚು ಮಾಡಿದ್ರೆ ಅದನ್ನು ಇಲ್ಲಿ ರಾಮರ ದೇವಸ್ಥಾನದ ಹತ್ರ ಇದ್ದೀನಿ ನಾನು, ಗೆಲ್ಲಲ್ಲ ನೆಕ್ಸ್ಟ್.
ಸರ್, ಇನ್ನೊಂದು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.